ಒಂದು ಕಾಲದಲ್ಲಿ ಆಗ ಒಂದು ವರ್ಷಕ್ಕೆ ಎರಡು ಮೂರು ಸಿನಿಮಾಗಳು ನಾಲ್ಕೈದು ಐದು ತಯಾರಾದರೆ ತಯಾರಾದ್ರೆ ಹೆಚ್ಚಾಗ ಹೆಚ್ಚು ಆಯ್ತಾ ಇಲ್ಲ ಅವೇ ಹೆಚ್ಚು ಮತ್ತೆ ನಾವು ಸಿನಿಮಾ ನೋಡಬೇಕು ಅಂತಂದ್ರೆ ನೋಡಿದದ್ದೇ ನೋಡಬೇಕು ಸಿನಿಮಾನ ನಾನು ಓದುವಾಗ ವಿದ್ಯಾರ್ಥಿಯಾಗಿದ್ದಾಗ ప్రతి దిన సినిమా నోడతాను ప్రతి దిన ఇచ్చిన దిన సినిమాలు జాస్తి ఆగి సినిమా సో ಒಂದು ಮೊದಲಿದ್ದಷ್ಟು ಮೌಲ್ಯಯುತವಾದಂತ ಸಿಮಾಗಳು ಕಡಿಮೆ ಆಗಿದ್ದಾವೆ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಚಿತ್ರಗಳು ಕಡಿಮೆ ಆಗಿದಾವೆ ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ಸಿನಿಮಾಗಳು ಕಡಿಮೆ ಆಗಿದ್ದಾವೆ ಹಾಗಾಗಿ ನಾನು ಸತ್ತು ಇಲ್ಲ ಎರಡನೇದು ಈ ಕಾರಣಕ್ಕೆ ಕಾರಣಕ್ಕೋಸ್ಕರ ಸಿನಿಮಾಗಳನ್ನ ನೋಡೋದನ್ನ ಕಡಿಮೆ ಮಾಡಿದೀನಿ ಬಹಳ ಅಪರೂಪ ಸಿನಿಮಾಗಳು ನೋಡೋದನ್ನ ಬಹಳ ಹಿಂಸೆ ಮಾಡಿ ಒತ್ತಾಯ ಮಾಡಿದ್ರೆ ನೋಡಿ ಇನ್ನೂ ಕಾಂತಾರ ಸಿನಿಮಾ ನೋಡಕ್ ಆಗಿಲ್ಲ ನನಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಬಹಳ ದುಡ್ಡು ಕಳಿಸಿದೆ ಚೆನ್ನಾಗೂ ಇದೆ ಸಮಾಜದ ಮೇಲೆ ಪರಿಣಾಮ ಬೀರ್ತದೆ ಹೇಳ್ತಾರೆ ನೋಡಕ್ ಆಗಿಲ್ಲ ನಾನು ಏನ್ ಮಾಡ್ತಾರೆ ಸಮಯದ ಅಭಾವದಿಂದ ನೋಡ್ಬೇಕಾಗುತ್ತೆ ಮುಂದಿನ ನೋಡೇ ನೋಡ್ತೀನಿ